ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಸದ್ಗುರು ಶಿವಚಿದಂಬರೇಶ್ವರ ಮಹಾರಾಜ ಕಿ ಜೈ. ದಾಸ ರಾಜಾರಾಮ್ ಮಹಾರಾಜ ಕಿ ಜೈ. ಸಂತ ಶ್ರೇಷ್ಠ ರಾಜಾರಾಮ ಕೃತ ಮರಾಠಿ ಚಿದಂಬರ ಗಾಥಾದ ಸರಳಾನುವಾದ. ಅನುವಾದಕರು ಶಂಕರ ದೀಕ್ಷಿತ್ ಗುರು ಮಹಾರಾಜರು, ಕರ್ಕಿಹಳ್ಳಿ. ಅವತಾರ ಮಾಲಿಕಾ ಎರಡು. ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ, ಕರಿ ಚಿದಂಬರಿ ಧಾವ, ಕರಿ ಚಿದಂಬರಿ ಧಾವ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ. ಕ್ಷೀರಸಾಗರ ತಟಾಸಿ, ಕ್ಷೀರಸಾಗರ ತಟಾಸಿ, ನಿವಾಂತ ಹೋಯ ಚಿದಾಕಾಶೇ, ನಿವಾಂತ ಹೋಯ ಚಿದಾಕಾಶೇ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ. ತಾಯ ವೇಳಿ ಚಿದಂಬರ, ತಾಯ ವೇಳಿ ಚಿದಂಬರ, ಆಕಾಶವಾಣಿ ದ ಉತ್ತರ, ಆಕಾಶವಾಣಿ ದ ಉತ್ತರ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ. ಪ್ರಸಂಗವಾಹೋ ನಿಯ ಜೈಸೆ, ಪ್ರಸಂಗವಾಹೋ ನಿಯ ಜೈಸೆ, ಸ್ಥೂಲ ದೇಹ ಧಾರಿ ತೈಸೆ, ಸ್ಥೂಲ ದೇಹ ಧಾರಿ ತೈಸೆ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ. ಘೇತೋ ನಾನಾ ಅವತಾರ, ಘೇತೋ ನಾನಾ ಅವತಾರ, ದಾಸಮಣೆ ಚಿದಂಬರ, ದಾಸಮಣೆ ಚಿದಂಬರ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ. ಕರಿ ಚಿದಂಬರಿ ಧಾವ, ಕರಿ ಚಿದಂಬರಿ ಧಾವ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ, ಸಂಕಟ ಪಡೆ ಬ್ರಹ್ಮದೇವ.
ಬ್ರಹ್ಮದೇವನು ತನ್ನ ಸೃಷ್ಟಿಯ ಕಾರ್ಯದಲ್ಲಿ ನಿರತನಾಗಿರಲು ಕೆಲ ಕೆಲವು ವಿಷಯಗಳು ತಿಳಿಯದೆ ಬಹಳ ಆಲೋಚಿಸುತ್ತಾ ಕಡೆಗೆ ಕ್ಷೀರಸಾಗರವಾಸಿ ಆದ ಚಿದಂಬರನನ್ನು ಧ್ಯಾನಿಸುತ್ತಾ ತಪವನ್ನು ಆಚರಿಸುತ್ತಾ ಇರಲು ಅವರ ತಪೋಬಲದ ಫಲವಾಗಿ ಆಕಾಶವೆಲ್ಲ ನಾಮರೂಪವೇ ತುಂಬಿ ಹೋಯಿತು. ಆಗ ಮಹಾಸ್ವಾಮಿಯು ಬ್ರಹ್ಮದೇವರಿಗೆ ಆಕಾಶವಾಣಿಯಿಂದಲೇ ಪ್ರತಿಧ್ವನಿಗೈದು ತಕ್ಕ ಕಾಲದಲ್ಲಿ ಅವತರಿಸಿ ನಿನಗೆ ಶಕ್ತಿಯನ್ನು ದಯಪಾಲಿಸುವೆ ಎಂದು ಉತ್ತರಿಸಲು ಆಕಾಶವಾಣಿಯನ್ನು ಕೇಳಿ ಸಂತೋಷಪಟ್ಟನು. ಸ್ವಾಮಿಯು ತಾನು ಬ್ರಹ್ಮದೇವರಿಗೆ ವಚನವಿತ್ತಂತೆ ಸಮಯ ಸಾಧಿಸಿ ಚಿದಂಬರನು ಮತ್ಸ್ಯಾವತಾರವನ್ನು ಮಾಡಿದನು. ಅದಕ್ಕೆ ನಾಲ್ಕು ವೇದಗಳನ್ನು ಅಪಹರಿಸಿ ತನ್ನ ಸ್ವಾಧೀನಪಡಿಸಿಕೊಂಡಂತಹ ಶಂಖಾಸುರನನ್ನು ಸಂಹಾರ ಮಾಡಿ ವೇದಗಳನ್ನು ತೆಗೆದುಕೊಂಡು ಬ್ರಹ್ಮದೇವರಿಗೆ ಒಪ್ಪಿಸಿದನು. ವಿರಂಚಿಯು ಚಿದಂಬರನಿಗೆ ವಂದಿಸಿ ಬಹುಪ್ರಕಾರವಾಗಿ ವರ್ಣಿಸಿದನು. ಒಂದು ಸಮಯ ದೇವದಾನವರು ತಮ್ಮ ನಿರ್ಣಯಕ್ಕೆ ತಕ್ಕಂತೆ ಕ್ಷೀರಸಾಗರವನ್ನು ಕಡೆ ಕ್ಷೀರಸಾಗರವನ್ನು ಕಡೆಯಹತ್ತಿದರು. ಆದಿತ್ಯನು ಮೇರುವನ್ನು ಕಡಗೋಲನ್ನಾಗಿಯೂ ವಾಸುಕಿಯನ್ನು ಹಗ್ಗವನ್ನಾಗಿಯೂ ಮಾಡಿಕೊಂಡು ದೇವದಾನವರು ಅಹಂಭಾವದಿಂದ ಸಮುದ್ರವನ್ನು ಮಥನ ಮಾಡುತ್ತಾ ಇರಲು ಮೇರು ಪರ್ವತವು ಪಾತಾಳಕ್ಕೆ ಇಳಿಯಿತು. ಆಗ ಎಲ್ಲ ದೇವದಾನವರು ತಮ್ಮ ಅಹಂಕಾರವನ್ನು ಬಿಟ್ಟು ಪೂರ್ಣ ಬ್ರಹ್ಮ ಪರಮಾತ್ಮನನ್ನು ಉಭಯತರೂ ಬಹುಪರಿಯಿಂದ ಸ್ಮರಿಸಲು ಆ ದೇವನು ಇನ್ನು ಹೀಗೆ ಬಿಟ್ಟರೆ ದೇವದಾನವರು ಕೂಡಿ ನಾಶ ಆಗುವರು ಎಂದು ತಿಳಿದು ಪೂರ್ಣ ಬ್ರಹ್ಮನು ಅವರ ಹಾಹಾಕಾರವನ್ನು ನೋಡಿ ಕೂರ್ಮಾವತಾರವನ್ನು ತಾಳಿ ಮೇರು ಪರ್ವತವನ್ನು ಎತ್ತಿ ಹಿಡಿದು ಮೇಲಕ್ಕೆ ತಂದನು. ಅನಂತರ ದೇವದಾನವರ ಕಾರ್ಯ ಪ್ರಾರಂಭವಾಯಿತು. ಅವರ ಪ್ರಯತ್ನದಿಂದ ಕ್ಷೀರಸಾಗರದಿಂದ ಹದಿನಾಲ್ಕು ರತ್ನಗಳು ಜನಿಸಿದವು. ಅವುಗಳ ಪೈಕಿ ಅಮೃತವಿದ್ದ ಭರಣಿಯ ಸಲುವಾಗಿ ತಮಗೆ ಬೇಕು ತಮಗೆ ಬೇಕು ಎಂದು ವಾದ ಮಾಡುತ್ತಾ ಇರಲು ಚಿದಂಬರನ ಮಾಯೆಯಿಂದ ಅಮೃತ ಸೇವನೆಯನ್ನು ದೇವತೆಗಳು ಸೇವಿಸುವಂತೆ ಆಯಿತು. ದೈತ್ಯರಿಗೂ ಅನಂತಾವತಾರಿಯಾದ ಸ್ವಾಮಿಯು ಅವರ ಮನವೊಲಿಸಿ ಸಂತೋಷವಾಗುವಂತೆ ತನ್ನ ಮಾಯೆಯಿಂದ ವರದಯಪಾಲಿಸಿ ಅವರವರ ಸ್ಥಾನಗಳಿಗೆ ಕಳುಹಿಸಿಕೊಟ್ಟು ದೇವತೆಗಳನ್ನು ಅಮರರನ್ನಾಗಿ ಮಾಡಿದನು. ಸ್ವಾಮಿಯವರ ಪ್ರಭಾವದ ಬಲದಿಂದ ಹಿರಣ್ಯಾಕ್ಷನು ದೇವತೆಗಳಿಂದ ಮತ್ತು ಪೃಥ್ವಿಯ ರಾಜರುಗಳಿಂದ ಯುದ್ಧದಲ್ಲಿ ಜಯಿಸಿ ಅವರಿಂದ ಪೃಥ್ವಿಯನ್ನು ಅಪಹರಿಸಿ ಪಾತಾ ಪಾತಾಳದಲ್ಲಿ ಇರಿಸಿ ತನ್ನ ಅಧೀನ ಮಾಡಿಕೊಂಡನು. ಈ ದಾನವನ ಉಪಟಳ ತಾಳಲಾರದೆ ಪೃಥ್ವಿಯು ಚಿದಂಬರನನ್ನು ಬಹು ಪರಿ ವಿನಯದಿಂದ, ಸ್ವಾಮಿಯೇ, ಈ ದಾನವರ ಕೈಯಿಂದ ಬಿಡಿಸಿ ನನ್ನನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿದಳು. ಅವಳ ಮನೋಗತವನ್ನು ತಿಳಿದು ಸ್ವಾಮಿಯು ವರಾಹ ಅವತಾರ ಧಾರಣ ಮಾಡಿ ಹಿರಣ್ಯಾಕ್ಷನನ್ನು ಯುದ್ಧದಲ್ಲಿ ಜಯಿಸಿ ಸಂಹರಿಸಿ ಪೃಥ್ವಿಯನ್ನು ತಂದು ಅವ ಅದರ ಸ್ಥಾನಕ್ಕೆ ಏರಿಸಿದನು. ಸ್ವಾಮಿಯ ಈ ಕೃಪೆಯಿಂದ ಪೃಥ್ವಿಯು ಸಹ ಸೃಷ್ಟಿಯ ಎಲ್ಲ ಪಶು ಪಕ್ಷಾದಿ ಮಾನವರು ಸಹ ಮೊದಲಿನಂತೆ ಸುಖವಾಗಿ ಇರಹತ್ತಿದರು. ಮುಂದೆ ಕೆಲ ದಿನಗಳು ಕಳೆದ ನಂತರ ಹಿರಣ್ಯಾಕ್ಷನ ಅನುಜನು ಮಹಾಶೂರನು ದೇವತೆಗಳಿಗೂ ಅಜೇಯನೂ ಆದ ಹಿರಣ್ಯಕಶ್ಯಪನೆಂಬ ದಾನವನು ವರಪ್ರಭಾವದಿಂದ ಉನ್ಮತ್ತನಾಗಿ ದೇವತೆಗಳನ್ನು ಪರಾಜಯ ಮಾಡಿ ಮೂರು ಲೋಕಗಳನ್ನು ತನ್ನ ಸ್ವಾಧೀನದಲ್ಲಿ ಇರಿಸಿಕೊಂಡು ಸಾರ್ವಭೌಮ ರಾಜನಾಗಿ ಮೆರೆಯುತ್ತಾ ಇರಲು ಅವನಿಗೆ ದೇವದಾನವರಿಂದ ಸೋಲು ಬರದಂತೆ ವರಪ್ರದಾನ ಕೂಡ ಆಗಿತ್ತು. ಹೀಗಾಗಿ ಅವನನ್ನು ಯುದ್ಧದಲ್ಲಿ ಪರಾಭವ ಮಾಡುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಆದ್ದರಿಂದ ಶ್ರೀ ಪೂರ್ಣ ಬ್ರಹ್ಮ ಪರಮಾತ್ಮನು ತನ್ನ ವಿಷ್ಣು ಅಂಶ ಸಂಭೂತನಾಗಿ ಶ್ರೀ ವಿಷ್ಣುವಿನ ಶ್ರೇಷ್ಠ ಭಕ್ತನಾದ ಪ್ರಹ್ಲಾದನಾಮದಿಂದ ದಾನವ ಶ್ರೇಷ್ಠನ ಗರ್ಭದಲ್ಲಿಯೇ ಜನಿಸಿದನು. ಅವನು ವಯಸ್ಸಿಗೆ ಬಂದ ನಂತರ ತಂದೆಯು ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕೆ ಹಚ್ಚಿದನು. ಆದರೆ ಪ್ರಹ್ಲಾದನು ಗುರುಗಳ ಆಜ್ಞೆಯನ್ನು ಪಾಲನೆ ಮಾಡಲಿಲ್ಲ. ಬಹಳ ಪ್ರಕಾರ ಬೋಧಿಸಿದರು. ಆದರೂ ಅವನು, ನಾನು ನಾರಾಯಣನ ಪರಮಭಕ್ತನಾಗುವೆ, ಓಂ ನಮೋ ನಾರಾಯಣಾಯ ಬರೆಯುವನೆಂದು ಗುರುಗಳಿಗೆ ಉತ್ತರಿಸಿದನು. ಅದಕ್ಕೆ ದೈತ್ಯ ಗುರುಗಳು ಕೋಪದಿಂದ ಆಜ್ಞೆ ಮಾಡಿದರು. ಗುರುಗಳ ಆಜ್ಞೆ ಪಾಲನ ಮಾಡಲೇಬೇಕೆಂದು ಅವಾಚ್ಯ ಶಬ್ದಗಳನ್ನು ಸಹ ಉಪಯೋಗಿಸಿದರು. ಗುರುಗಳ ಪ್ರಯತ್ನಗಳೆಲ್ಲ ಮುಗಿದು ನಿರಾಶರಾಗಿ ಅವನ ತಂದೆಯಾದ ದೈತ್ಯರಾಜ ಹಿರಣ್ಯಕಶ್ಯಪನಿಗೆ ತಿಳಿಸದೆ ಗತಿ ಇರಲಿಲ್ಲ. ತಿಳಿಸಿದರು. ಅದಕ್ಕೆ ತಂದೆಯು ಪ್ರಹ್ಲಾದನಿಗೆ ಗುರು ಆಜ್ಞೆ ಏಕೆ ಪಾಲನೆ ಮಾಡಲಿಲ್ಲವೆಂದು ಗದರಿಸಿದನು. ತಂದೆಯೇ, ನನಗೆ ನಾರಾಯಣ ನಾಮ ವಿನಃ ಬೇರೆ ನಾಮದ ಮೇಲೆ ವಿಶ್ವಾಸ ಇಲ್ಲ, ಅದಕ್ಕಾಗಿ ಗುರು ಆಜ್ಞೆ ಪಾಲಿಸಲಿಲ್ಲ ಎಂದು ತಿಳಿಸಿದನು. ತಂದೆಯು ಕೋಪಾವೇಶದಿಂದ ಗುರುಗಳು ತಿಳಿಸಿದ ಅಕ್ಷರ ಬರೆಯದಿದ್ದರೆ ನಿನ್ನ ಪ್ರಾಣವನ್ನೇ ಕಳೆದುಕೊಳ್ಳುವೆ, ಎಚ್ಚರ ಎಂದನು. ಪ್ರಹ್ಲಾದನು ತಂದೆಗೆ ನಸುನಗುತ್ತಾ, ನನ್ನನ್ನು ನಾರಾಯಣನು ರಕ್ಷಿಸುವನು. ದೈತ್ಯರಾಜನು ಬಹಳ ಸಾಮ್ಯೋಪಾಯದಿಂದ ಪ್ರಯತ್ನಿಸಿದರು. ಸಾಧ್ಯ ಆಗದ್ದಕ್ಕೆ ಇವನನ್ನು ಕೊಲ್ಲಲು ಸೇವಕರಿಗೆ ಆಜ್ಞೆ ಇತ್ತನು. ಆನೆಯು ಅವನ ಮೇಲೆ ಬರಲು ಬಾಲಕನು ನಾರಾಯಣ ನಾಮೋಚ್ಚಾರಣೆ ಮಾಡುತ್ತಾ ನಿಲ್ಲಲು ಆ ಗಜರಾಜನಿಗೆ ಪ್ರಹ್ಲಾದನು ಸಿಂಹರೂಪನಾಗಿ ಕಾಣಿಸಲು ಹೆದರಿ ಅರಣ್ಯ ದಾರಿ ಹಿಡಿದು ಓಡಿ ಹೋಯಿತು. ಗೋಪಾಲನು ಬಾಲಕನನ್ನು ರಕ್ಷಿಸಿದನು. ಪರ್ವತ ಶಿಖರದಿಂದ ಉರುಳಿಸಿ ಕೊಲ್ಲಲು ಪ್ರಯತ್ನ ಮಾಡಲು ಶ್ರೀಪತಿಯು ರಕ್ಷಿಸಿದನು. ಸಮುದ್ರದಲ್ಲಿ ಕಟ್ಟಿಹಾಕಿ ಒಗೆಯಲು ಪ್ರಹ್ಲಾದನು ರಾಮರಾ ರಾಮನಾಮ ಜಪಿಸುತ್ತಾ ಇರಲು ಶ್ರೀಹರಿಯು ಅದರಿಂದಲೂ ರಕ್ಷಿಸಿದನು. ಪ್ರಹ್ಲಾದನು ಮಹಾದ್ವಾರದ ಮುಂದೆ ಸುರಕ್ಷಿತ ನಿಂತದ್ದು ನೋಡಿ ತಂದೆಯು ಆಶ್ಚರ್ಯಚಕಿತನಾದನು. ಇಷ್ಟಕ್ಕೆ ಬಿಡದೆ ಅವನನ್ನು ಅಗ್ನಿಯಲ್ಲಿ ಧುಮುಕಿಸಿದನು. ನಾರಾಯಣ ದಯೆಯಿಂದ ಅಗ್ನಿಯು ಶೀತಲವಾಗಿ ಏನೂ ಅಪಾಯವಾಗದಂತೆ ರಕ್ಷಿಸಿದನು. ಜನ್ಮ ಕೊಟ್ಟ ತಂದೆಯೇ ದೇವಭೇದ ಭಾವದ ಮದದಿಂದ ಪುತ್ರನನ್ನು ಕೂಡ ಜೀವಹತ್ಯೆ ಮಾಡಲು ಹೇಸಲಿಲ್ಲ. ಶಸ್ತ್ರದಿಂದ ಕೊಲ್ಲಿಸಲು ನೋಡಿದ, ವಿಷವನ್ನು ಕೂಡ ಕೊಡಿಸಿದ, ಘಟಸರ್ಪದಿಂದ ಕಚ್ಚಿಸಿದ. ಎಷ್ಟೇ ತೊಂದರೆ ಕೊಟ್ಟರೂ ನಾರಾಯಣ ನಾಮದ ಸಾಮರ್ಥ್ಯದಿಂದ ಏನು ತೊಂದರೆಯಾಗದೆ ಸುಖವಾಗಿ ಯೇ ಇರಹತ್ತಿದನು. ಭಕ್ತರಾಜನಿಗೆ ಪೂರ್ಣ ಬ್ರಹ್ಮ ಚಿದಂಬರನ ರಕ್ಷಾಕವಚ ಇರಲು ತ್ರಿಲೋಕದಲ್ಲಿ ಯಾವ ತೊಂದರೆ ಆಗದೆಂದು ಧೈರ್ಯದಿಂದ ಇದ್ದನು. ಅಗಣಿತವಾದ ತೊಂದರೆ ಕೊಟ್ಟರೂ ಪ್ರಾಣ ಇರುವ ಎಲ್ಲ ಯೋಜನೆಗಳು ಶ್ರೀ ಚಿದಂಬರನ ದಯೆಯಿಂದ ನಾಶ ಆದವು. ದೈತ್ಯರಾಜನು ಎದೆಗುಂದಿದನು. ಭೀತಿಯು ಆವರಿಸಿ ಪ್ರಹ್ಲಾದನಿಗೆ ತಂದೆಯು ಕೇಳಿದನು, ನಿನಗೆ ಇಷ್ಟೆಲ್ಲ ತೊಂದರೆ ಕೊಟ್ಟರೂ ನಿರ್ವಿಘ್ನತೆಯಿಂದ ಇರುವಿ, ಸಂರಕ್ಷಣೆ ಮಾಡುವ ದೇವರು ಯಾರು, ಎಲ್ಲಿರುವನು ತಿಳಿಸುವೆಯಾ? ಭಕ್ತರಾಜನು ಹೇಳುತ್ತಾನೆ, ನನ್ನ ತಂದೆಯೇ, ಜಗತ್ಪಿತ ಒಬ್ಬ ಬೇರೆ ಇರುವನು. ಅವನು ಮದಾಂಧರಿಗೆ ಕಾಣಿಸನು. ಅವನು ಇಲ್ಲದ ಸ್ಥಳವೇ ಇಲ್ಲ. ಜಲದಲ್ಲಿ, ಪೃಥ್ವಿಯಲ್ಲಿ, ಪಶು ಪಕ್ಷಿಗಳಲ್ಲಿ, ವೃಕ್ಷಗಳಲ್ಲಿ ಎಲ್ಲೆಲ್ಲಿಗೂ ಅವನೇ ವ್ಯಾಪಿಸಿರುವನು. ಬ್ರಹ್ಮಾಂಡವೇ ಅವನ ವಾಸಸ್ಥಾನ. ಅಷ್ಟೇ ಏಕೆ, ನಿನ್ನ ಹೃದಯದಲ್ಲಿಯೂ ಇರುವನು, ನನ್ನಲ್ಲಿಯೂ ಇರುವನು. ನಿನ್ನ ಅಪೇಕ್ಷೆ ಎಲ್ಲಿ ಇದೆಯೋ ಅಲ್ಲಿಯೂ ಇರುವನು. ಅದಕ್ಕೆ ದೈತ್ಯರಾಜನು ತನ್ನ ನಾರಾಯಣ ವಿರೋಧದಿಂದ ತನ್ನಷ್ಟಕ್ಕೆ ತಾನೇ ನಾಶ ಆಗುವ ಮಾರ್ಗ ಸಮೀಪ ಮಾಡಿಕೊಂಡು, ಹೇ ಪ್ರಹ್ಲಾದನೇ, ನಿನ್ನ ಸಂರಕ್ಷಣಾಕರ್ತ ಶ್ರೀಹರಿಯು ಈ ಕಂಬದಲ್ಲಿ ಇರುವನೇ? ಹಾಗಾದರೆ ತೋರಿಸು ಎಂದು ಅಸೂಯೆ ಮತ್ತು ಕೋಪದ ಆವೇಶದಲ್ಲಿ ಕಂಬಕ್ಕೆ ಹೊಡೆದನು. ತಕ್ಷಣ ಚಿದಂಬರನು ಕಂಬವನ್ನೇ ಇಬ್ಬಾಗ ಮಾಡಿ ಉಗ್ರವಾದ ನರಸಿಂಹ ರೂಪ ಧಾರಣ ಮಾಡಿ ಹೊರಬರಲು ಪೃಥ್ವಿಯು ಗಡಗಡ ನಡುಗಿತು. ಆದಿಶೇಷನು ಕಂಪಿಸಿದನು. ದೇವದುಂದುಭಿಗಳು ಮೊಳಗಿದವು. ಪುಷ್ಪವೃಷ್ಟಿಯಾಯಿತು. ಸೃಷ್ಟಿಕರ್ತನಿಗೆ ತಿಳಿಯಿತು. ನಾರಾಯಣನು ಉಗ್ರರೂಪ ಧಾರಣ ಮಾಡಿ ದೈತ್ಯನನ್ನು ಕ್ಷಣ ಕೂಡ ಬಿಡದೆ ಸಂಹರಿಸಿದನು. ಪ್ರಹ್ಲಾದನಿಗೆ ಕೃ ಪೂರ್ಣ ಕೃಪೆ ಮಾಡಿದನು. ಭೂದೇವಿಯು ಆನಂದ ಹೊಂದಿದಳು. ಈ ಪ್ರಕಾರ ಚಿದಂಬರನು ಯುಗಗಳ ಯುಗ ಯುಗಗಳಲ್ಲಿ ಅವತಾರ ಮಾಡಿ ಭಕ್ತರನ್ನು ಉದ್ಧಾರ ಮಾಡಿ ಭೂಭಾರ ಹರಣ ಮಾಡಿದನು. ದೇವತೆಗಳು ತನ್ನ ಕಂಟಕನು ದೂರಾದನೆಂದು ಆನಂದ ಸಾಗರದಲ್ಲಿ ಮುಳುಗಿದರು. ಬಲಿಚಕ್ರವರ್ತಿಯು ಶೂರ, ಧೀರ, ಗಂಭೀರ, ದಾನ ಮಾಡುವುದರಲ್ಲಿ ಶ್ರೇಷ್ಠನಾದ ದಾನವಕುಲಭೂಷಣನಂತೆ ಇರುವ ಇವನನ್ನು ಸರಿಗಟ್ಟುವವರು ಆ ಕಾಲದಲ್ಲಿ ಯಾರೂ ಇರಲಿಲ್ಲ ಎಂದರೆ ಅತಿಶಯೋಕ್ತಿ ಅಲ್ಲ. ಆ ಮಹಾರಾಜನು ಈವರೆಗೂ ಯಾರೂ ಮಾಡದೇ ಇದ್ದ ಮಹಾಯಜ್ಞವನ್ನು ಪ್ರಾರಂಭಿಸುವುದರ ಸಲುವಾಗಿ ದೇವಗುರು ಶುಕ್ರಾಚಾರ್ಯರ ಅಪ್ಪಣೆ ಸ್ವೀಕರಿಸಿ ದೇವಲೋಕಕ್ಕೆ ತನ್ನ ದಾನವರೆಲ್ಲರಿಗೂ ಇತರ ಋಷಿಗಳೆಲ್ಲರಿಗೂ ಆಮಂತ್ರಣ ಕಳುಹಿಸಿದನು. ಈ ಯಜ್ಞವು ಸುಗಮವಾಗಿ ನಿರಾತಂಕವಾಗಿ ಸಾಂಗವಾಯಿತೆಂದರೆ ಬಲಿಚಕ್ರವರ್ತಿಗೆ ದೇವಲೋಕದ ಇಂದ್ರ ಪದವಿಯು ಲಭಿಸುತ್ತಿತ್ತು. ಬಲಿಯೇನು, ಹೇಳಿದ ಕೆಲಸ ಪೂರೈಸುವವರೆಗೆ ಬಿಡದ ದೃಢ ಸಂಕಲ್ಪದ ರಾಜನು. ಹೀಗಾಗಿ ಮುಂದೆ ದೇವಲೋಕದ ಪದವಿ ಎಲ್ಲಿ ಹೋಗುವುದು ಎಂದು ದೇವತೆಗಳು ಚಿಂತಾಕ್ರಾಂತರಾದರು. ಎಲ್ಲ ದೇವತೆಗಳು ಪೂರ್ಣ ಬ್ರಹ್ಮನನ್ನು ಸ್ಮರಿಸಿ ಅವನ ಹತ್ತಿರ ಹೋಗಿ, ದೇವ, ನಮ್ಮ ದೇವಲೋಕದ ಪದವಿ ಹೋಗಿಬಿಡುವುದು, ಮುಂದೇನು ಗತಿ, ನಮ್ಮ ಕಷ್ಟ ಪರಿಹರಿಸು, ಇಲ್ಲವಾದರೆ ನಹಿ ಪ್ರತಿ ದುಃಖ ಪ್ರಾಪ್ತ ಆಗುವುದು, ನೀನೇ ಕಾರಣ ಕರುಣಾಕರನು, ನಿನ್ನ ವಿನಃ ಬೇರೆ ಮಾರ್ಗವಿಲ್ಲ ಎಂದು ಬಹುಪರಿಯಿಂದ ಪ್ರಾರ್ಥಿಸಿದರು. ಕರುಣೆಯಿಂದ ಅವರ ವಿಷಯ ತಿಳಿದು ಋಷಿಕೇಶಿಯು, ಹೇ ದೇವತೆಗಳಿರ, ಶ್ರೀ ವಾಮನ ರೂಪಧಾರಣ ಮಾಡಿ ನಿಮ್ಮ ಭಯ ನಿವಾರಿಸುವೆ, ನಿಮ್ಮ ನಿತ್ಯಕರ್ಮದಲ್ಲಿ ನಿರತರಾಗಿರಿ ಎಂದು ತಿಳಿಸಿ ಶ್ರೀ ಚಿದಂಬರನು ಕಣ್ಮರೆಯಾದನು. ದೇವತೆಗಳು ತಮ್ಮ ತಮ್ಮ ಸ್ಥಾನಕ್ಕೆ ಪ್ರಯಾಣ ಬೆಳೆಸಿದರು. ನಂತರ ಚಿದಂಬರನು ಬ್ರಾಹ್ಮಣ ಕಾಲ ಕುಲದಲ್ಲಿ ವಟುರೂಪದಿಂದ ಅವತರಿಸಿದನು. ಬಹಳ ಸುಂದರನು, ಪುಟ್ಟ ಮನುಷ್ಯನ ಆಕಾರನೂ ಆದ ಮನಮೋಹಕ ರೂಪ ಲಾವಣ್ಯಯುಕ್ತನೂ ಆಗಿದ್ದನು. ಆತನು ಸುಸಂಸ್ಕೃತಿಗೆ ತಕ್ಕಂತೆ ಬಾಲ್ಯದಲ್ಲಿಯೇ ವಿದ್ಯಾಪರಿಣಿ ಪರಿಣಿತನು, ಪೂರ್ಣಜ್ಞಾನಿಯು, ಮಹಾಸಮಾಧಾನ ಗುಣವುಳ್ಳವನೂ ಆಗಿದ್ದನು. ಸಕಲ ಶಾಸ್ತ್ರಗಳ ನಾಲ್ಕು ವೇದಗಳಲ್ಲಿ ಪರಿಣಿತನೂ ಆಗಿದ್ದನು. ಈ ಬಾಲರೂಪಧಾರಿಯಾದ ವಾಮನನನ್ನು ಬಲಿರಾಜನು ಸಂದರ್ಶಿಸಿ ಈ ಲಕ್ಷಣಯುಕ್ತನು ಮನುಷ್ಯನು ಮಾತ್ರನಲ್ಲ ಎಂದು ತಿಳಿದು ಅವನಿಗೆ ಕರಜೋಡಿಸಿ ನಮಿಸಿ ಆಸನದ ಮೇಲೆ ಕುಳ್ಳಿರಿಸಿ ವಿನಯದಿಂದ, ಹೇ ಪ್ರಭುವೇ, ನಾವು ತಾವು ಇಲ್ಲಿಗೆ ಬಂದ ವಿಷಯ ತಿಳಿಸಿದರೆ ತಮ್ಮ ಸೇವೆ ಮಾಡಲು ಮೊದಲು ಸಿದ್ಧ ಇರುವೆ ಎಂದು ಪ್ರಾರ್ಥಿಸಿದನು. ಅದಕ್ಕೆ ವಾಮನಮೂರ್ತಿಯು, ಮಹಾರಾಜ, ವಾಸಿಸಲು ಮೂರು ಪಾದ ಭೂಮಿಯನ್ನು ಕೊಡು, ಅಷ್ಟರಿಂದ ತೃಪ್ತಿಯಾಗುವೆ. ಸ್ವಾಮಿ, ತಾವು ಇಷ್ಟರಿಂದಲೇ ತೃಪ್ತರಾಗದೆ ಇನ್ನೂ ಅಪೇಕ್ಷೆ ಇದ್ದರೆ ತಿಳಿಸಿದರೆ ದಾನ ಕೊಡಲು ಸಿದ್ಧರಿವೆ. ಇಲ್ಲ, ಇದಕ್ಕೆ ಹೆಚ್ಚಿಗೆ ನಮಗೆ ಯಾವ ಥರ ಅವಶ್ಯಕತೆಯೂ ಇಲ್ಲ ಎಂದು ತಿಳಿಸಿದರು. ಬಲಿರಾಜನ ಹತ್ತಿರವಿದ್ದ ದಾನಗುರು ಶುಕ್ರಾಚಾರ್ಯರು ಮತ್ತು ರಾಜನ ತಾಯಿಯು ಉಭಯದರೂ ಬಲಿಚಕ್ರವರ್ತಿಯೇ, ಇದರಲ್ಲಿ ದೇವತೆಗಳ ಮೋಸ ಅಡಗಿದೆ ಎಂದು ಸಂಶಯ ಆಗಹತ್ತಿದೆ. ಅದಕ್ಕಾಗಿ ದಾನ ಕೊಡುವ ಪೂರ್ವದಲ್ಲಿ ಇನ್ನೊಮ್ಮೆ ಪರಿಶೀಲಿಸುವುದು ವಿಹಿತ ಎನ್ನಲು ಅದಕ್ಕೆ ಬಲಿರಾಜನು, ಒಮ್ಮೆ ದಾನ ಕೊಡುವ ವಾಗ್ದಾನ ಮಾಡಿದ ನಂತರ ವಿಮುಖನಾಗುವುದಿಲ್ಲ, ಸಂಕಲ್ಪ ಸಂಕಲ್ಪವೇ ಎಂದು ಅರ್ಘ್ಯ ತುಂಬಿದ ಪಾತ್ರೆಯನ್ನು ತರಲು ಆಜ್ಞಾಪಿಸಿದನು. ಅರ್ಘ್ಯ ತುಂಬಿದ ಪಾತ್ರೆ ಬಂದಿತು. ದಾನಶೂರನಿಗೆ ತನ್ನ ಹಿತಚಿಂತಕರ ಆತ್ಮೀಯರ ಅಭಿಪ್ರಾಯಕ್ಕೆ ಕೂಡ ಸಂಶಯಯುಕ್ತನಾಗಲಿಲ್ಲ. ಅವನಿಗೆ ದಾನ ಕೊಟ್ಟ ವಚನಕ್ಕೇ ವಿಶ್ವಾಸವಿತ್ತು. ಹೀಗಾಗಿ ಯಾರು ಯಾರ ಹಿತವಚನಕ್ಕೂ ಒಳಗಾಗಲಿಲ್ಲ. ಬಲಿಯು ಕೊಡುವ ನಿಶ್ಚಯವೇ ಮಾಡಿದ್ದರಿಂದ ಶುಕ್ರಾಚಾರ್ಯರು ಚಿಂತಾತುರರಾಗಿ ದಾನವಿಹಿತ ದೃಷ್ಟಿಯಿಂದ ನೀರು ಹೊರಗೆ ಬರುವ ಪಾತ್ರೆಯ ಝರಿಯಲ್ಲಿ ಗುಪ್ತರಾಗಿ ಕುಳಿತರು. ಅದರಿಂದ ನೀರು ಹೊರಗೆ ಬರದಂತೆ ತಡೆಯಾಯಿತು. ಈ ಕೃತ್ಯವನ್ನು ಸ್ವತಃ ವಾಮನರೂಪಿ ಸ್ವಾಮಿಯು ತಿಳಿದು ರಾಜನ ಕೈಯಲ್ಲಿ ಇದ್ದ ಪಾತ್ರೆಯ ಕಡೆಗೆ ಒಂದು ದರ್ಭೆಯ ತುಂಡನ್ನು ಎಸೆದರು. ಆ ಪ್ರಹಾರದಿಂದ ಶುಕ್ರಾಚಾರ್ಯರ ಒಂದು ನೇತ್ರ ಹೋಯಿತು. ಅವರು ಪಾತ್ರೆಯ ಝರೆಯಿಂದ ಹೊರಬಂದರು. ಸರಾಗವಾಗಿ ಪಾತ್ರೆಯ ನೀರು ಹೊರಬರಲು ಮಹಾರಾಜನು ದಾನವಚನವಿತ್ತಂತೆ ಮೂರು ಪಾದ ಭೂಮಿಯನ್ನು ಬ್ರಹ್ಮಾರ್ಪಣವೆಂದು ಧಾರೆ ಎರೆದು ವಾಮನನಿಗೆ ಕೊಟ್ಟನು. ಆ ನಂತರ ದಾನವರಾಜನಿಗೆ ಭಕ್ ಭಗವಂತನೇ ತನ್ನಲ್ಲಿಗೆ ಬಂದು ದಾನ ಸ್ವೀಕರಿಸಿದನೆಂದು ತಿಳಿದು ಬಹಳ ಸಂತೋಷಪಟ್ಟನು. ಯಾಕೆಂದರೆ ಭಗವಂತನು ಆ ಕ್ಷಣ ತ್ರಿವಿಕ್ರಮ ರೂಪಧಾರಣ ಮಾಡಿದನು. ತನ್ನ ಮಹದಾಕಾರದ ದೇಹವು ಎರಡು ಪಾದ ಇಡಲು ಮೂರು ಲೋಕಗಳು ಮತ್ತು ಆಕಾಶ ಪೂರ್ತಿ ವ್ಯಾಪಿಸಿಬಿಟ್ಟವು. ಇನ್ನೂ ಒಂದು ಪಾದಕ್ಕೆ ಸ್ಥಳ ಇಲ್ಲದಾಗ ಬಲಿರಾಜನು, ದೇವನೇ ವನಮಾಲಿಯೇ, ನನ್ನ ತಲೆಯ ಮೇಲೆ ನಿನ್ನ ಪಾದವನ್ನಿಡು ಎಂದು ಪ್ರಾರ್ಥಿಸಿದನು. ಅಷ್ಟೇ ತಡ ಶ್ರೀಹರಿಯು ಅವನ ತಲೆಯ ಮೇಲೆ ಪಾದ ಇರಿಸಿ ಪಾತಾಳಕ್ಕೆ ಕಳುಹಿಸಿದನು. ನಂತರ ಚಿದಂಬರನು ಬಲಿಚಕ್ರವರ್ತಿಗೆ ಪ್ರಸನ್ನನಾಗಿ, ಬಲಿಯೇ, ನಿನಗೆ ಇಷ್ಟ ಇದ್ದ ವರಬೇಡು, ಕೊಡುವೆನೆಂದು ಆಜ್ಞೆ ಇತ್ತನು. ಅದಕ್ಕೆ ಬಲಿಯು, ಪರಮಾತ್ಮ, ನೀನು ಸದಾಕಾಲ ನನ್ನ ಬಾಗಿಲಲ್ಲಿಯೇ ವಾಸ ಮಾಡು ಎನ್ನಲು ಅದೇ ವರವನ್ನೇ ಬಲಿಗೆ ಕೊಟ್ಟು ಭಗವಂತನು ಭಕ್ತರ ಬಾಗಿಲು ಕಾಯಲು ಕೂಡ ನಿಂತನು. ಇದು ಭಗವಂತನು ಅವತಾರದ ಕರ್ತವ್ಯ ಪಾಲನೆ ಮಾಡುವ ವೈಖರಿಯಾಗಿದೆ. ಪೃಥ್ವಿಯ ಮೇಲಿನ ಕ್ಷತ್ರಿಯ ವಂಶದ ರಾಜರು ಅತಿ ಉನ್ಮತ್ತರಾಗಿ ಜಗತ್ತಿಗೆ ಕಂಟಕಪ್ರಾಯರಾಗ ಹತ್ತಿದರು. ಅದರಲ್ಲಿ ಪರಮೇಶ್ವರನ ವರಪ್ರಸಾದದಿಂದ ಬಲದಿಂದ ಕೊಬ್ಬಿದ ಉನ್ಮತ್ತ ಸಹಸ್ರಾರ್ಜುನನೆಂಬ ಪ್ರಸಿದ್ಧ ಕ್ಷತ್ರಿಯ ರಾಜನು ವರಪ್ರಸಾದದಿಂದ ಸಹಸ್ರ ಭುಜಗಳನ್ನು ಕೂಡ ಪಡೆದಿದ್ದನು. ಹೀಗಾಗಿ ಅವನಿಗೆ ಸರಿಸಮಾನ ಯುದ್ಧ ಮಾಡುವ ರಾಜಾದಿರಾಜರು ಶೂರರು ಇಲ್ಲವೆಂಬ ಅಹಂಕಾರ ತುಂಬಿತ್ತು. ಋಷಿಮುನಿಗಳಿಗೂ ಕಂಟಕನಾಗಿ ಹಿಂಸೆ ಕೊಡುತ್ತಿದ್ದು, ಯಜ್ಞ ಯಾಗಾದಿಗಳಿಗೂ ತೊಂದರೆ ಕೊಡುತ್ತಿದ್ದು, ಅವನ ಉಪಟಳದಿಂದ ಜನ ತತ್ತರಿಸಿ ಹೋಗಿದ್ದ ಕಾಲದಲ್ಲಿ ಚಿದಂಬರ ಸ್ವಾಮಿಯು ಋಷಿಕುಲ ಬ್ರಾಹ್ಮಣ ಮನೆಯಲ್ಲಿ ಪರಶುಧಾರಣನಾಗಿ ಪರಶುರಾಮನಾಮಾಭಿಧಾನದಿಂದ ಅವತರಿಸಿದನು. ಸಹಸ್ರಾರ್ಜುನನನ್ನು ಯುದ್ಧದಲ್ಲಿ ಸಂಹರಿಸಿ ಅದೇ ಆವೇಶದಲ್ಲಿ ಧರಿತ್ರಿಯಲ್ಲಿ ಕ್ಷತ್ರಿಯರೇ ಇರದಂತೆ ಮಾಡಲು ಇಪ್ಪತ್ತೊಂದು ಸಾರಿ ಭೂಪ್ರದಕ್ಷಿಣೆ ಮಾಡಿದನು. ನಿಕ್ಷತ್ರಿಯ ಪೃಥ್ವಿ ಆದ ನಂತರ ಲೋಕಪಾಲಕರು ಇಲ್ಲದಾಗಲು ಋಷಿಗಳಿಗೂ ಭಕ್ತರಿಗೂ ಸಂತರಿಗೂ ಪೃಥ್ವಿ ದಾನ ಮಾಡಿದನು.
ಚಿದಂಬರನನ್ನು ಎಲ್ಲ ಋಷಿಮುನಿಗಳು ಸಜ್ಜನ ಸಂರಕ್ಷಕನೆಂದು ಹೊಗಳಿದರು. ಹೀಗೆ ಪರಿಸ್ಥಿತಿಗೆ ತಕ್ಕ ಅವತಾರ ಮಾಡುವನು. ಕೆಲ ಕಾಲದ ನಂತರ ತ್ರೇತಾಯುಗದಲ್ಲಿ ಬ್ರಾಹ್ಮಣನಿದ್ದರೂ ಸಾತ್ವಿಕ ಗುಣ ಬಿಟ್ಟು ತಾಮಸಿ ಗುಣ ಅಂಗೀಕರಿಸಿ ರಾಕ್ಷಸನಾಮಧಾರಿಯಾದ ರಾವಣನ ತಪೋಬಲದಿಂದ ಉನ್ಮತ್ತನಾಗಿ ಬ್ರಹ್ಮಾದಿ ದೇವತೆಗಳಿಂದ ವರ ಸಂಪಾದಿಸಿ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಬ್ರಹ್ಮಾದಿ ದೇವತೆಗಳನ್ನು ಸಹಿತ ಬಂದೀಖಾನೆಯಲ್ಲಿ ಇಟ್ಟು ಸ್ವರ್ಗ ಪದವಿಯನ್ನು ಸುಖವನ್ನು ಅನುಭವಿಸುತ್ತಿದ್ದನು. ರಾವಣ ಕುಂಭಕರ್ಣ ಉಭಯರು ಬಂಧುಗಳು. ತಪಸ್ಸಿನಲ್ಲಿಯೂ ಶೂರತನದಲ್ಲಿಯೂ ಏಕಮೇವಾದ್ವಿತೀಯರಾಗಿದ್ದರು. ಇಂದ್ರಾದಿ ದೇವತೆಗಳು ಬಹಳ ಕಷ್ಟದಲ್ಲಿ ರಾವಣನ ಅಂಕಿತದಲ್ಲಿಯೂ ಇದ್ದು ಬಹಳ ನೊಂದವರಾಗಿ ಸ್ವಾಮಿಯನ್ನು ವಿಮುಕ್ತರನ್ನಾಗಿಸಲು ಪ್ರಾರ್ಥಿಸಿದರು. ಬ್ರಹ್ಮನು ತಾನೇ ವರಪ್ರದಾನ ಮಾಡಿ ಅವನಿಂದಲೇ ಬಂದಿಖಾನೆಯಲ್ಲಿರುವ ಪ್ರಸಂಗ ತಂದುಕೊಂಡು ಪಿತೃಸ್ವರೂಪಿ ಪರಮಾತ್ಮನನ್ನು ಬಿಡುಗಡೆ ಹೊಂದಲು ಪ್ರಾರ್ಥಿಸಿದನು. ಈ ದುಷ್ಟ ದಾನವರ ಉಟ್ಟಳ ಸಹಿಸಲಾರೆವು, ನಿನ್ನ ವಿನಃ ನಮಗೆ ಗತಿಯಾರು? ನಿನಗೆ ಶರಣು ಬಂದು ನಿನ್ನ ನಿರೀಕ್ಷೆಯಲ್ಲಿಯೇ ಇರುವೆವು. ತೀವ್ರವಾಗಿ ಅವತರಿಸಿ ನಮ್ಮನ್ನು ಬಂಧ ಮುಕ್ತರನ್ನಾಗಿ ಮಾಡು ಎಂದು ಪುನಃ ಪ್ರಾರ್ಥಿಸಿದರು. ಶ್ರೀಮನ್ನಾರಾಯಣನು ಆಕಾಶವಾಣಿಯ ಮೂಲಕ ದೇವತೆಗಳಿಗೆ ಭಯಪಡಬೇಡಿರಿ, ಸೂರ್ಯವಂಶಿ ದಶರಥರಾಜನ ವಂಶದಿಂದ ಸಮೂಹವಾಗಿ ನಾನು ದಾಶರಥಿ ರಾಮನಾಗಿ, ಆದಿಶೇಷ ಲಕ್ಷ್ಮಣನಾಗಿಯೂ, ಗದಾಚಕ್ರಾಯುಧಗಳು ಭರತ ಶತ್ರುಘ್ನರಾಗಿಯೂ, ದೇವರ ಸಹಾಯಕ್ಕೆ ರುದ್ರನ ವಾನರರಲ್ಲಿ ವಾನರ ವರಿಷ್ಠ ಮಾರುತಿಯಾಗಿಯೂ ಅವತರಿಸುವೆವು, ಶೀಘ್ರದಲ್ಲಿ ಅವತರಿಸುವೆವು ಎಂದು ಅವರಿಗೆ ತಿಳಿಸಿ ಅಂತರ್ಧಾನನಾದನು. ದೇವಾಂಶ ಥೋರ ಕಪಿತೆ ವಾನರ, ದೇವಾಂಶ ಥೋರ ಕಪಿತೆ ವಾನರ, ರುದ್ರಾವತಾರ ಮಾರುತಿ ಪೈ, ರುದ್ರಾವತಾರ ಮಾರುತಿ ಪೈ, ದೇವಾಂಶ ಥೋರ ಕಪಿತೆ ವಾನರ, ದೇವಾಂಶ ಥೋರ ಕಪಿತೆ ವಾನರ, अठरा पद्मभार लीला है अपार, अठरा पद्मभार लीला है अपार, करिता झाला थोर रामचंद्र, करिता झाला थोर रामचंद्र, देवांश थोर कपिते वानरा, देवांश थोर कपिते वानरा, त्रैलोकी विख्यात श्रीराम समर्थ, त्रैलोकी विख्यात श्रीराम समर्थ, शतकोटि ग्रंथ रामायण, शतकोटि ग्रंथ रामायण, देवांश थोर कपिते वानरा, देवांश थोर कपिते वानरा, दासमणे काय वर्णुमी पामरा, दासमणे काय ವರ್ಣುಮಿ ಪಾಮರ ಗರ್ಜೆವಾಣಿ ಥೋರ ವಾಲ್ಮೀಕಾಚೆ ಗರ್ಜೆವಾಣಿ ಥೋರ ವಾಲ್ಮೀಕಾಚೆ ದೇವಾಂಶ ಥೋರ ಕಪಿತೆ ವಾನರ ದೇವಾಂಶ ಥೋರ ಕಪಿತೆ ವಾನರ ರುದ್ರಾವತಾರ ಮಾರುತಿ ಪೈ ರುದ್ರಾವತಾರ ಮಾರುತಿ ಪೈ ದೇವಾಂಶ ಥೋರ ಕಪಿತೆ ವಾನರ ದೇವಾಂಶ ಥೋರ ಕಪಿತೆ ವಾನರ ದೇವಾಂಶ ಥೋರ ಕಪಿತೆ ವಾನರ. ದೇವತೆಗಳಿಗೆ ವಚನವಿತ್ತಂತೆ ಪೃಥ್ವಿಯ ಮೇಲೆ ಅವತರಿಸಿದರು. ರಾಮಾವತಾರ ವರ್ಣನೆ ನೂರು ಕೋಟಿ ಗ್ರಂಥಗಳು ಆಗಿವೆಯಾದರೂ ಇನ್ನೂ ಕಡಿಮೆಯೇ. ವಾಲ್ಮೀಕಿ ಋಷಿಯು ಸಹ ರಾಮನ ವರ್ಣನೆ ಮಾಡಲು ನಾನು ಎಷ್ಟರವನು ಎಂದುಕೊಂಡಿರುವುದರಿಂದ ಇತರ ಮಾನವ ಕವಿಗಳ ಪಾಡೇನು? ಸ್ವಾಮಿಯು ಅವತಾರ ಮಾಡಿದ ಕಾಲದಲ್ಲಿ ಯುಗ ಯುಗಾಂತರದಿಂದ ಶಾಪಗ್ರಸ್ತ ಅಹಲ್ಯೆಯನ್ನು ಪಾಷಾಣ ರೂಪದಿಂದ ಮುಕ್ತ ಮಾಡಿ ಉದ್ಧಾರ ಮಾಡಿದನು. ಅರಣ್ಯವೆಲ್ಲ ಸಂಚರಿಸಿ ಯಾರನ್ನು ಹೇಗೆ ಉದ್ಧಾರ ಮಾಡಬೇಕು ಅದರಂತೆ ಎಲ್ಲರನ್ನೂ ಉದ್ಧರಿಸುತ್ತಾ ತನ್ನ ಲೀಲಾಜಾಲವನ್ನು ಮಾನವನಾಗಿಯೇ ತೋರಿಸಿದನು. ಲಕ್ಷ್ಮಣ, ಭರತ, ಶತ್ರುಘ್ನ, ಮಾರುತಿ ಸಮೇತನಾಗಿ ಬಂದು ರಾವಣ ಕುಂಭಕರ್ಣಾದಿಗಳನ್ನು ಸಂಹರಿಸಿ ಬಂಧನದಲ್ಲಿ ಇದ್ದ ದೇವತೆಗಳನ್ನು ಋಷಿಮುನಿಗಳನ್ನು ಮುಕ್ತರನ್ನಾಗಿ ಮಾಡಿ ಅವರಿಗೆ ವಚನವಿತ್ತಂತೆ ರಕ್ಷಣೆ ಮಾಡಿದನು. ಅನಂತರ ರಾಮನ ಅಯೋಧ್ಯೆಗೆ ಬಂದು ಹತ್ತು ಸಾವಿರ ವರ್ಷ ಪ್ರಜೆಗಳನ್ನು ಮಕ್ಕಳೋಪಾದಿಯಲ್ಲಿ ರಕ್ಷಣೆ ಮಾಡಿ ಎಲ್ಲರ ಮನೋಭೀಷ್ಟೆಯನ್ನು ಪೂರೈಸಿ ರಾಮಾವತಾರ ಕಾಲಕ್ಕೆ ಮಾಡತಕ್ಕ ಕಾರ್ಯವನ್ನು ಸಂಪೂರ್ಣ ಮಾಡಿ ಶ್ರೀರಾಮಚಂದ್ರನು ವೈಕುಂಠಕ್ಕೆ ಗಮನ ಮಾಡಿದನು. ದ್ವಾಪರ ಯುಗದಲ್ಲಿ ರಾಕ್ಷಸ ರಾಜ ಕಂಸನು ದಾನವರಲ್ಲಿಯೇ ಶ್ರೇಷ್ಠನಿದ್ದನು. ಅವನ ಕ್ರೂರದ ಬಾಳಿಕೆಯಿಂದ ದೇಶವೇ ತಲ್ಲಣಿಸಿ ಹೋಗಿತ್ತು. ಗೋಗಳಿಗೂ ಬ್ರಾಹ್ಮಣರಿಗೂ ಬಹಳ ಹಿಂಸೆ ಕೊಡುತ್ತಿದ್ದನು. ಪೃಥ್ವಿ ಕೂಡ ಸಹನೆ ಮಾಡದೆ ಹೋದಳು. ಕಂಸನ ಉಪಟಳ ತಾಳಲಾರದೆ ಭೂದೇವಿಯು ಆಕಳು ರೂಪದ ಧಾರಣ ಮಾಡಿ ಕೊಂಡು ಬ್ರಹ್ಮನ ಸನ್ನಿಧಿಗೆ ಸ್ವರ್ಗಕ್ಕೆ ಬಂದು ಅವನ ಸನ್ನಿಧಿಯಲ್ಲಿ ದಾನವನ್ನು ಕೊಡತಕ್ಕ ಹಿಂಸೆಯನ್ನು ವಿವರಿಸಿದಳು ಮತ್ತು ಮುಂದೆ ನಮಗೆ ಹಿಂಸೆಯಿಂದ ಮುಕ್ತಿ ಹೇಗೆ ಸಿಗುವುದು ಎಂದು ಪ್ರಾರ್ಥಿಸಿದಳು. ವಿರಿಂಚಿಯು ಸ್ವಲ್ಪ ವಿಚಾರ ಮಾಡಿ ಪೃಥ್ವಿ ಸಹಿತವಾಗಿ ಕ್ಷೀರಸಾಗರಕ್ಕೆ ಬಂದು ಶ್ರೀ ಚಿದಂಬರನನ್ನು ನಾರಾಯಣನನ್ನು ಪ್ರಾರ್ಥಿಸಿದರು. ಆ ಕಾಲಕ್ಕೆ ಸ್ವಾಮಿಯು ಆಕಾಶವಾಣಿಯಿಂದ ಅವರಿಗೆ ಅಭಯ ವರದಾನ ಮಾಡಿ ದುಷ್ಟರ ಮರ್ದನಕ್ಕೆ ಶಿಷ್ಟರ ಸಂರಕ್ಷಣಕ್ಕೆ ತೀವ್ರವಾಗಿ ಅವತಾರ ಮಾಡುವೆ, ಇನ್ನು ಮುಂದೆ ನೀವು ನಿರ್ಭಯರಾಗಿರಿ ಎಂಬ ಅಶರೀರ ವಾಣಿಯನ್ನು ಆಲಿಸಿ ಆನಂದಭರಿತರಾಗಿ ಸ್ವಾಮಿಗೆ ವಂದಿಸಿದರು. ನೀವೆಲ್ಲ ದೇವತೆಗಳು ಗೋಕುಲಕ್ಕೆ ಹೋಗಿ ಗೋಪಾಲರ ಮನೆಯಲ್ಲಿ ಜನಿಸಿರಿ, ನಾನು ಗೋಪಾಲರ ಮನೆಯಲ್ಲೇ ಅವತರಿಸುವೆ ಎಂದು ಆಜ್ಞಾಪಿಸಿ ಬೀಳ್ಕೊಟ್ಟ. ಸ್ವಾಮಿಯ ಆಜ್ಞೆಯನ್ನು ಶಿರಸಾ ಮಾನ್ಯ ಮಾಡಿ ಹೊರಟು ಮುಂದಿನ ಕಾರ್ಯಕ್ಕೆ ಆರಂಭಿಸಿದರು. ಇತ್ತ ಪರಮಾತ್ಮನು ಕಂಸನಿಂದ ಬಂಧಿಸಲ್ಪಟ್ಟ ವಸುದೇವ ದೇವಕಿಯರ ಗರ್ಭದಲ್ಲಿ ಬಂದಿಖಾನೆಯಲ್ಲಿಯೇ ಎಂಟು ವರ್ಷದ ಬಾಲಕನಾಗಿ ತಂದೆ ತಾಯಂದಿರಿಗೆ ಪ್ರಕಟನಾಗಿ ಕಾಣಿಸಿಕೊಂಡನು. ಆ ದಂಪತಿಗಳು ತಮ್ಮ ಮೇಲೆ ಕೃಪೆ ಮಾಡಿ ನಮ್ಮ ಪುತ್ರನಾಗಿ ಪರಮಾತ್ಮನು ಜನಿಸಿದನು ಎಂದು ಬಹಳ ಹರ್ಷದಿಂದ ಅವನಿಗೆ ವಂದಿಸಿ, ಸ್ವಾಮಿ, ತಾವು ಬಾಲರೂಪ ಧಾರಣ ಮಾಡಿರಿ, ಅಂದರೆ ತಮ್ಮ ಅವತಾರ ನಮ್ಮ ಮಗುವಾಗಿಯೇ ಪ್ರಾರಂಭವಾಗುವುದು ಎಂದು ತಿಳಿಯುವೆವು ಮತ್ತು ತಮ್ಮ ಬಾಲರೂಪ ನೋಡಿ ಸಂತೋಷ ಪಡುವೆವು ಎನ್ನಲು ತಕ್ಷಣದಲ್ಲಿ ಶಿಶುರೂಪವಾಗಿ ಕಂಡನು. ಸ್ವಲ್ಪ ಸಮಯದಲ್ಲಿ ಶ್ರೀನಾರಾಯಣನು ವಸುದೇವನಿಗೆ, ನೀವು ಈಗಿಂದೀಗಲೇ ನಂದನ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗಿ ಗುಪ್ತವಾಗಿ ಯಶೋದೆಯ ಹತ್ತಿರ ಇರಿಸಿರಿ ಎಂದ. ಆ ಪ್ರಕಾರಕ್ಕೆ ಯಾವ ವಿಘ್ನವೂ ಬಾರದೆ ಸ್ವಾಮಿಯನ್ನು ನಂದನ ಮನೆಗೆ ಮುಟ್ಟಿಸಿದನು. ಅನಂತರ ಬಾಲಲೀಲೆಯು ಗೋಕುಲದಲ್ಲಿಯೇ ಪ್ರಾರಂಭವಾಯಿತು. ಸಣ್ಣತನದಲ್ಲಿ ರಾಕ್ಷಸನನ್ನು ರಾಕ್ಷಸರನ್ನು ಸಂಹರಿಸಿದನು. ಮುಷ್ಟಿಕ, ಚಾಣೂರ ಮುಂತಾದ ಮಹಾದುಷ್ಟ ದಾನವರ ಜೀವನ ಕೂಡ ಮುಗಿಸಿದನು. ಕಂಸನಿಗೆ ಈ ಚಿಕ್ಕ ವಯಸ್ಸಿನಲ್ಲಿ ಕೃಷ್ಣನು ಮಾಡಿದ ಕರ್ತವ್ಯ ನೋಡಿ ಸಹನೆ ಆಗದೆ ಮುಂದೆ ನನಗೂ ಕೂಡ ಇವನು ಕಂಟಕನಾಗುವನು, ಆದಷ್ಟು ತೀವ್ರ ತೀವ್ರ ಕೃಷ್ಣನನ್ನು ಮುಗಿಸಬೇಕು ಎಂದು ನಿಶ್ಚಯಿಸಿ ಅವನಿಗೆ ಸಂಹರಿಸ ಹೋಗಲು ಶ್ರೀಕೃಷ್ಣನು ಕಂಸನನ್ನು ಮಲ್ಲ ಯುದ್ಧದಿಂದ ಸಂಹರಿಸಿದನು. ದುಷ್ಟ ದಾನವನ ಹತ್ಯೆ ತಿಳಿದು ಲೋಕವೆಲ್ಲ ಆನಂದವಾಯಿತು. ದೇವದುಂದುಭಿ ಮೊಳಗಿದವು, ಪೂಮಳೆಗರೆದವು. ಸ್ವಾಮಿಯು ಅಂತಪಾರ ದೇವತೆಗಳಿಗೆ ಸಹ ತಿಳಿಯಲಿಲ್ಲ. ಈ ಮೂಲಪುರುಷನ ಅವತಾರ ವಿಷಯದಲ್ಲಿ ವ್ಯಾಸ ಮಹಾಮುನಿಗಳು, ಶುಕಮಹಾಮುನಿಗಳು, ಇನ್ನು ಎಷ್ಟೋ ಋಷಿಗಳು ಕೂಡ ಶ್ರೀಕೃಷ್ಣನು ಪೂರ್ಣಾವತಾರನೆಂದು ಅವನ ಕೀರ್ತಿಯು ತ್ರಿಭುವನದಲ್ಲಿ ಹರಡುವುದೆಂದು ಬಣ್ಣಿಸಿದರು. ಈ ಪೂರ್ಣಾವತಾರ ಪರಮಾತ್ಮನೇ ಮುಂದೆ ಕಲಿಯುಗದಲ್ಲಿ ಚಿದಂಬರ ನಾಮಾಭಿಧಾನದಿಂದ ಅವತರಿಸಿದನು. ಚಿದಂಬರನ ಅವತಾರವೇ ಶಿಷ್ಟ ರಕ್ಷಣೆಗಾಗಿ. ಚಿದಂಬರನು ಹತ್ತು ಅವತಾರ ಮಾಲಿಕೆಯಲ್ಲಿ ಕಲಿಯುಗದಲ್ಲಿ ಎರಡು ಅವತಾರ ಮಾಡಿದನು. ಕಲಿಯುಗ ಪ್ರಥಮ ಚರಣದಲ್ಲಿ ಚಿದಂಬರನು ಬೌದ್ಧ ರೂಪಧಾರಣ ಮಾಡಿ ಹಿಂಸೆಯ ಮಾರ್ಗ ತ್ಯಜಿಸಿ ಸತ್ ಜೀವನ ನಡೆಸುವಂತೆ ನಡೆಯುವಂತೆ ಮಾಡಿದನು. ಎರಡನೇ ಅವತಾರವು ಕಲ್ಕಿ ಎಂಬ ನಾಮಧಾರಣ ಮಾಡಿ ಅವತರಿಸಿದನು. ಅನಂತರದಲ್ಲಿ ಮುಂದೆ ಕಲಿಯು ಕಲಿಯ ಪ್ರಭಾವದಿಂದ ನಾಲ್ಕು ವರ್ಣದವರು ಕರ್ಮಭ್ರಷ್ಟರಾದರು. ಅನೀತಿವಂತರು, ನಾಸ್ತಿಕರು ಆಗಿ ಕಲಿಯುಗವೇ ಭ್ರಷ್ಟ ಮತ್ತು ದುರಾಚಾರ ಹಿಂಸೆಗೆ ಒಳಗಾಯಿತು. ಇನ್ನು ಕಲಿಯುಗ ಪ್ರಮಾಣ ಬಹುದೂರ ಇದ್ದು ಪ್ರಥಮ ಚರಣದಲ್ಲಿಯೇ ಇಷ್ಟು ಮತಿಭ್ರಷ್ಟರಾದರು. ಮುಂದೆ ಎಂತಹ ಗ್ರೋ ಘೋರ ಕಾದಿದೆ ಎನ್ನುವಂತಹ ಭಯ ಹುಟ್ಟಿತು. ಮಾನ ಮರ್ಯಾದೆ, ಪಾಪ ಪುಣ್ಯ, ಸತ್ಯ ಸತ್ಯ ಇದರಲ್ಲಿ ತ್ಯಜಿಸಲಾರದನ್ನು ತ್ಯಜಿಸಿ ಅನರ್ಥ ರೀತಿಯಲ್ಲಿ ವರ್ತಿಸುವರು. ಈ ಪರಿಸ್ಥಿತಿಗೆ ಪರಿಹಾರ ಕಂಡುಹಿಡಿಯಲು ವಿರಿಂಚಿಯು ತನ್ನ ಅಂತರ್ಜ್ಞಾನದಿಂದ ವಿಚಾರಿಸಿ ಚಿದಂಬರನು ಯುಗಯುಗದಲ್ಲಿ ಅನಂತಾವತಾರವನ್ನು ಮಾಡಿ ಜಗದೋದ್ಧಾರ ಕಾರ್ಯಗೈದಿರುವನು. ಅದೇ ಪ್ರಕಾರ ಭಾಗವತದಲ್ಲಿ ವಸುದೇವನು ಒಂದು ಪ್ರಸಂಗದಲ್ಲಿ ಆದ ವಿಷಯ ಮಾನಸಪುತ್ರನಾದ ನಾರದನಿಗೆ ನಾರದನಿಗೆ ತಿಳಿಸಲು ಸಮಯ ಸಾಧಿಸಿ, ಹೇ ನಾರದನೇ, ವಸುದೇವನು ಎಷ್ಟೋ ಜನ್ಮದಲ್ಲಿ ದೇವರನ್ನು ಕುರಿತು ತಪಗೈಯುತ್ತಿದ್ದನು. ತಪೋಬಲದಿಂದ ಪುಣ್ಯಪ್ರಭಾವದಿಂದ ಶ್ರೀಕೃಷ್ಣನು ಅವರ ಗರ್ಭದಿಂದ ಜನಿಸಿದನು. ಆದರೆ ಪರಮಾತ್ಮನು ತನ್ನ ಅವತಾರ ಸಾಫಲ್ಯ ಮುಖ್ಯವಾಗಿ ವಸುದೇವ ದೇವಕಿಯರ ಸಮಕ್ಷಮದಲ್ಲಿ ಬಾಲ್ಯದಿಂದಲೂ ಇರಲು ಆಗಲಿಲ್ಲ.
ಬಾಲ್ಯದಲ್ಲಿಯೇ ಗೋಕುಲದಲ್ಲಿ ಇದ್ದು ಬಾಲಲೀಲೆಗಳನ್ನು ಗೋಕುಲದಲ್ಲಿಯೇ ಕಳೆದನು. ನಂತರ ಪಾಂಡವರ ಸಲುವಾಗಿ ಅವರ ರಾಜಧಾನಿ ಮತ್ತು ಅವರ ಸಂಗಡವೇ ಇದ್ದು ಅವರನ್ನು ಸಂರಕ್ಷಿಸಿದನು. ಹೀಗಾಗಿ ವಸುದೇವ ದೇವಕಿಯರಿಗೆ ಬಾಲ್ಯ ಯೌವನ ಯಾವುದೇ ಅವಸ್ಥೆಯಲ್ಲಿಯೂ ಕುಮಾರನ ಲೀಲೆ ನೋಡಲು ಆಗಲಿಲ್ಲ. ಪುತ್ರನಾಗಿ ಜನಿಸಿಯೂ ಕಣ್ಣುತುಂಬ ನೋಡುವ ಭಾಗ್ಯ ಸಿಗಲಿಲ್ಲ. ನಮ್ಮ ಮುಂದಿನ ಗತಿ ಏನೆಂದು ಪ್ರಾರ್ಥಿಸಲು ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ತಂದೆ ತಾಯಿಗಳಿಗೆ ಅಭಯದಾನ ಮಾಡಿದನು. ಅವರಿಗೆ ಆಲಿಂಗಿಸಿ ತನ್ನ ಸ್ಥಿತಿಯನ್ನು ಅವರ ಕಣ್ಣು ಮುಂದೆ ಪ್ರದರ್ಶಿಸಿ ಹೇಳುತ್ತಾನೆ, ನಾನು ಮುಂದೆ ಕಲಿಯುಗದಲ್ಲಿ ಅವತಾರ ಮಾಡುವ ಅವಶ್ಯವಿದೆ. ಬ್ರಾಹ್ಮಣ ಕುಲದಲ್ಲಿ ಜನಿಸುವೆ. ನೀವು ಉಭಯತ ಉಭಯರೂ ನನ್ನನ್ನು ಕುರಿತು ಅನುಷ್ಠಾನ ಮಾಡುವಿರಿ. ನಿಮ್ಮ ಅನುಷ್ಠಾನಕ್ಕೆ ಮೆಚ್ಚಿ ನಿಮ್ಮ ಮಗನಾಗಿ ಜನಿಸುವನು. ನೀವು ಅತ್ರಿಯ ಋಷಿಯಂತೆ ವ್ರತಧಾರಿಯಾಗಿ ತಪಗೈಯುವಿರಿ ಮತ್ತು ಮಹಾಯೋಗ ಜ್ಞಾನಿಗಳು, ಸಕಲ ಶಾಸ್ತ್ರ ಪಂಡಿತರು, ಸರ್ವಮಾನ್ಯರು ಇರುವಿರಿ. ಅಗ್ನಿಹೋತ್ರಿಯನ್ನು ನಡೆಸುತ್ತಿರುವಿರಿ. ನಿಮ್ಮನ್ನು ಸರಿಗಟ್ಟುವವರು ಆ ಕಾಲದಲ್ಲಿ ಯಾರೂ ಇರಲಾರರು. ನಿಮ್ಮ ಪತ್ನಿ ಪತಿವ್ರತೆ ಮಹಾಖ್ಯಾತೆ ಲಕ್ಷ್ಮಿ ಎಂಬ ಹೆಸರಿನಿಂದ ಇರುವರು. ನೀವು ವಸುದೇವರೇ ಮಲ್ಹಾರ ದೀಕ್ಷಿತರಾಗಿ ಇರುವಿರಿ ಎಂದು ಶ್ರೀಕೃಷ್ಣನು ವಚನವಿತ್ತ ಪ್ರಕಾರ ಕಲಿಯುಗದಲ್ಲಿ ಅವತರಿಸುವನು ಎಂದು ತಿಳಿಸಲು ನಾರದರು ಸಂತೋಷ ಹೊಂದಿ ಸ್ವಾಮಿ ನಿರೀಕ್ಷಣೆಯಲ್ಲಿಯೇ ಇದ್ದರು. ಮಲ್ಹಾರ ದೀಕ್ಷಿತರು ವಿಜಾಪುರ ಜಿಲ್ಲೆಯ ಗೋಠೆ ಎಂಬ ಒಂದು ಗ್ರಾಮದವರು. ಅವರ ಮೂಲ ಊರಾದ ಗೋಠೆಯಲ್ಲಿಯೇ ವಾಸವಾಗಿದ್ದರು. ಮಲ್ಹಾರ ದೀಕ್ಷಿತರು ಕೆಲವು ಕಾರಣಗಳಿಂದ ಮತ್ತು ತೀರ್ಥಯಾತ್ರೆ ಕಾರ್ಯ ಮಾಡುವ ನೆವದಿಂದ ಸ್ವಾಮಿಯ ಪ್ರೇರಣೆ ಪ್ರೇರಣೆಯಂತೆ ಯಾತ್ರಾ ಕೈಗೊಂಡರು. ತೀರ್ಥ ಪರ್ಯಟನೆ ಮಾಡುತ್ತಾ ಸಕಲ ಸಕಲ ಕ್ಷೇತ್ರ ದರ್ಶನ ಮಾಡಿ ಭಾಗೀರಥಿ ಗಂಗಾ ತೀರವಾಸಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಬಹುದಿನಗಳವರೆಗೆ ಸ್ವಯಂ ಪ್ರಕಾಶ ಗುರುಗಳ ಹತ್ತಿರ ವಿದ್ಯೆ ಕಲಿತು ತಪಶ್ಚರ್ಯ ಮಾಡಿ ಅನ್ನ ಸಂತರ್ಪಣೆಯನ್ನು ಮಾಡಿ ಗುರುಗಳ ಆಜ್ಞೆಯಂತೆ ಮುಂದೆ ಗಯಾ ಪ್ರಯಾಗ ಯಾತ್ರಾ ಮಾಡಿಕೊಂಡು ದಕ್ಷಿಣದ ಕಡೆಗೆ ಬಂದರು. ತಮ್ಮ ಕುಲಸ್ವಾಮಿಯಾದ ಹಿಪ್ಪರಿಗೆಯ ಮಾರ್ತಾಂಡ ದೇವರ ಸನ್ನಿಧಿಗೆ ಬಂದು ಸ್ವಾಮಿಯನ್ನು ಕುರಿತು ತಪಶ್ಚರ್ಯ ಮಾಡಿದರು. ತಮಗೆ ಸಂತಾನದ ಸಲುವಾಗಿ ಬಹಳ ದಿನಗಳವರೆಗೆ ಅನುಷ್ಠಾನ ಮಾಡಿದ ನಂತರ ಸ್ವಾಮಿ ಅವರ ದೃಷ್ಟಾಂತದಲ್ಲಿ ಕಾಣಿಸಿಕೊಂಡು, ಹೇ ವಿಪ್ರನೇ, ನಿನ್ನ ಭಾವಿ ದೈವದ ವರ್ಣನೆ ಮಾಡುವುದು ಅಸಾಧ್ಯ. ಇನ್ನು ನೀನು ಚಿಂತಿಸುವ ಕಾರಣವಿಲ್ಲ. ನೀನು ಇಲ್ಲಿಂದ ಆಕಾಶ ಚಿದಂಬರ ಕ್ಷೇತ್ರಕ್ಕೆ ಹೋಗು. ಅಲ್ಲಿಯ ಸ್ವಾಮಿಯ ದೇವರ ದೇವನಿರುವನು. ನಿನ್ನ ಅನುಷ್ಠಾನಕ್ಕೆ ಮೆಚ್ಚಿ ದರ್ಶನ ಕೊಟ್ಟು ನಿನ್ನ ಅಭೀಷ್ಟದಂತೆ ಕೃಪೆ ಮಾಡಿ ನಿನ್ನ ಉದರದಿಂದಲೇ ಅವತಾರ ತಾಳುವನು ಎಂದು ಖಂಡೇರಾಯನು ತಿಳಿಸಿ ಅದೃಶ್ಯನಾದನು. ಮುಂದೆ ಮಲ್ಹಾರ ದೀಕ್ಷಿತರು ಮಾರ್ತಾಂಡ ದೀಕ್ಷಿತರು ಅನುಷ್ಠಾನ ಸಾಂಗತಾ ಮಾಡಿ ಬ್ರಹ್ಮಭೋಜನ ಮಾಡಿಸಿ ಚಿದಂಬರ ಕ್ಷೇತ್ರಕ್ಕೆ ಹೊರಟರು. ಅನುಷ್ಠಾನ ಕುಲಸ್ವಾಮಿಯನ್ನು ಕುರಿತು ಗಾಯತ್ರಿ ಪುನಶ್ಚರಣ ಎಂದು ಬೇರೆ ಗ್ರಂಥದಲ್ಲಿ ಇದೆ. ರಾಜಾರಾಮ್ ಮಹಾರಾಜರು ಅಭಂಗ ಆಧಾರ ಅನುಷ್ಠಾನವೆಂದಿಷ್ಟೇ ಇದೆ. ಇತಿ ಶ್ರೀ ಚಿದಂಬರಾರ್ಪಣಮಸ್ತು.